Karnataka ಸ್ಟುಡಿಯೋಗೆ ಸ್ವಾಗತ. ನಾನು ಬಸವರಾಜು. ಡಿಬಾಸ್ ದರ್ಶನ್ ಅವರ ಕಾಟೇರ ಸಿನಿಮಾ ರಾಜ್ಯಾದ್ಯಂತ ಅಭೂತಪೂರ್ವ ಯಶಸ್ಸಿನೊಂದಿಗೆ ಹೊಸ ಶಕೆಯನ್ನು ಆರಂಭಿಸಿದೆ. ಸಾಲು ಸಾಲು ಚಿತ್ರಗಳು ಒಂದು ಹಂತಕ್ಕೆ ಥಿಯೇಟರ್ನಲ್ಲಿ ಹೆಚ್ಚು ದಿನಗಳ ಕಾಲ ಇವತ್ತು ಎಂತಹ ಸ್ಟಾರ್ ನಟರ ಸಿನಿಮಾ ಆದರೂ ಕೂಡ ಉಳಿತಿಲ್ಲ. ಆದರೆ ದರ್ಶನ್ ಅವರ ಕಾಟೇರ ಬಹುದೊಡ್ಡ ಸಕ್ಸಸ್ ಅನ್ನ ಈಗಾಗಲೇ ಟೀಮ್ಗೆ ಕೊಟ್ಟಿದೆ. ಹಾಗಿದ್ರೆ ಕಾಟೇರ ಸಿನಿಮಾವನ್ನ ಗೆಲ್ಲಿಸಿದ್ದು ಯಾರು? ನೀವು ಸ್ಕ್ರೀನಲ್ಲಿ ನೋಡ್ತಿದ್ದೀರಾ, ಒಂದು ಚಿತ್ರಣ ನಿಮ್ಮ ಕಣ್ಣು ಮುಂದೆ ಬಂದಿರುತ್ತೆ. ಆದರೂ ಒಂದು ಕಾಡಿನವರ ಕಟು ಸತ್ವ ಈಗ ಅದರ ದರ್ಶನವಾಗ್ತಿದೆಯಾ ಅನ್ನುವಂಥದ್ದು ಚರ್ಚೆ. ತೀರಾ ಪುಟ್ಟಣ್ಣ ಕಣಗಾಲ್ ಅವರ ಕಾಲದಲ್ಲಿ ಕನ್ನಡ ಚಿತ್ರಗಳನ್ನ ತಮಿಳಿಗರು, ಮಲಯಾಳಿಗರು, ತೆಲುಗರು ಅಲ್ಲಿಂದ ಬಂದು ನೋಡ್ತಿದ್ರು. ಅಷ್ಟರ ಮಟ್ಟಿಗೆ ಕನ್ನಡ ಚಿತ್ರೋದ್ಯಮದ ಶ್ರೀಮಂತಿಕೆ ವ್ಯಕ್ತವಾಗ್ತಿತ್ತು ಮತ್ತೆ ಕಾಣಿಸ್ತಾ ಇತ್ತು. ಈಗ ನೆರೆಯ ತಮಿಳು ಮತ್ತು ಮಲಯಾಳಂ ಚಿತ್ರೋದ್ಯಮಗಳಲ್ಲಿ ಅತ್ಯಂತ ಸೃಜನಶೀಲ ಮತ್ತು ನೆಲಮೂಲ ಸಂಸ್ಕೃತಿಯ ಕಥನವನ್ನ ಅದ್ಭುತವಾಗಿ ಕಟ್ಟಿಕೊಡುವಂತಹ ಪ್ರಯತ್ನಗಳು ನಡೀತಿತ್ತು. ತೀರಾ ನಮಗೆ ಮಾರಿ ಸೆಲ್ವರಾಜ್, ಪಾರಂಜಿತ್ ಇಂತಹ ನಿರ್ದೇಶಕರ ಸಿನಿಮಾಗಳು ಭಾಷೆಯ ಎಲ್ಲೆ ಮೀರಿ ಸೂಪರ್ ಹಿಟ್ ಆಗ್ತಿದ್ವು. ಆ ಸಾಲಿಗೆ ಬಂದ್ರೆ ಸರಪಟ್ಟೈ ಪರಂಪರೈ, ಕರ್ಣನ್, ಅಸುರನ್, ಇತ್ತೀಚೆಗೆ ಬಂದಂತಹ ಮಾಮಣ್ಣನ್, ಜೊತೆಯಲ್ಲಿ ಜೈ ಭೀಮ್ ಸೇರಿದಂತೆ ಹಲವು ಚಿತ್ರಗಳು ಸಾಕಷ್ಟು ಸದ್ದು ಮಾಡಿದ್ವು. ಆ ಸಾಲಿಗೆ ಈಗ ಕನ್ನಡದ ಕಾಟೇರ ಕೂಡ ಬಂದು ನಿಂತಿದೆ. ಅಷ್ಟರ ಮಟ್ಟಿಗೆ ನೆಲಮೂಲ ಸಂಸ್ಕೃತಿಯ ಕಥನವನ್ನ ಅಚ್ಚುಕಟ್ಟಾಗಿ, ನಾಜೂಕಾಗಿ ಒಂದು ಹೋರಾಟದ ಕೆಚ್ಚಿನಲ್ಲಿ ತೋರಿಸಿರುವಂತಹ ಪ್ರಯತ್ನ ತರುಣ್ ಸುಧೀರ್ ಅವರು ಮಾಡಿದ್ದಾರೆ. ಹಾಗಿದ್ರೆ ಈ ಸಿನಿಮಾ ಗೆಲ್ಲಲಿಕ್ಕೆ ಕಾರಣಗಳೇನು? ಪಾತ್ರ ಒಂದು ಕಡೆ, ಕತೆ ಹೀರೋ ಕೂಡ ಮೀರಿಸಿ ತನ್ನ ತಾಕತ್ತನ್ನು ಪ್ರದರ್ಶನ ಮಾಡಿರುವಂಥದ್ದು ಕಾಟೇರದಲ್ಲಿ. ಕತೆಗೆ ಅಷ್ಟು ಪ್ರಾಶಸ್ತ್ಯವನ್ನು ಕೂಡ ಅಲ್ಲಿ ಕೊಟ್ಕೊಳ್ಳಲಾಗಿದೆ. ಜೊತೆಲಿ ನೆಲಮೂಲ ಸಂಸ್ಕೃತಿಯ ಸಾಕಷ್ಟು ಆಚರಣೆಗಳು, ಅದರ ಶ್ರೀಮಂತಿಕೆ, ಜೊತೆಯಲ್ಲಿ ದಳ್ಳುರಿಯ ಮಧ್ಯೆ ನಲುಗಿದಂತಹ ಜನ, ಅವರ ಆಚಾರ, ಅವರ ಸಂಸ್ಕೃತಿ ಕೂಡ ಇಲ್ಲಿ ಹೀರೋ ರೀತಿಲಿ ನಮ್ಮ ಕಣ್ಮುಂದೆ ಬಂದು ನಿಲ್ತಿದೆ. ಸಿನಿಮಾ ನೋಡಿದವರಿಗೆ ಹಂತ ಹಂತವಾಗಿ ಪಾತ್ರಗಳು, ಸನ್ನಿವೇಶಗಳು ಅವರನ್ನ ಆಕರ್ಷಿಸ್ತಾ ಇದ್ದಾವೆ. ಒಂದೇ ಒಂದು ದೃಶ್ಯ ಕಾಟೇರದಲ್ಲಿ, ದರ್ಶನ್ ಅವರ ಅಕ್ಕನ ಪಾತ್ರದಲ್ಲಿ ಶ್ರುತಿ ಅವರು ಆಕ್ಟ್ ಮಾಡಿದ್ದಾರೆ. ಒಂದು ಹೊಲದಲ್ಲಿ ಕೆಲಸ ಮಾಡ್ತಿರ್ತಾರೆ. ಆಗ ಅಲ್ಲಿ ಜಮೀನ್ದಾರನ ಒಬ್ಬ ಚೇಲ ಕೂತಿರ್ತಾನೆ. ಶ್ರುತಿಯವರ ಮಗು ಒಂದು ಸೀರೆ ಜೋಕಾಲಿಯಲ್ಲಿ ಹಾಕಿರ್ತಾರೆ. ಮಗು ಅಳ್ತಿದೆ, ಅದಕ್ಕೆ ಹಸಿವಾಗಿದೆ. ಆಗ ಎದ್ದು ಬಂದು ಹಾಲು ಕೊಡ್ಲಿಕ್ಕೆ, ಹಾಲು ಉಣಿಸ್ಲಿಕ್ಕೆ ಶ್ರುತಿ ಅವರು ಬಂದಾಗ ಒಂದು ಸನ್ನಿವೇಶ ನಡೆಯುತ್ತೆ. ನಿನಗೆ ಹಾಲಿಲ್ಲ ಅನ್ಸುತ್ತೆ, ನನ್ಗೇನ್ ಗೊತ್ತು, ತೋರ್ಸು ಅನ್ನುವಂತಹ ಒಂದು ಪ್ರಶ್ನೆಯನ್ನ ಹಾಕ್ತಾನೆ. ಅದಕ್ಕೆ ಕಣ್ಣೀರು ಹಾಕ್ಕೊಂಡು ಆ ಒಂದು ದಳ್ಳೂರಿಯ ಮಧ್ಯೆ ಆ ಹೆಣ್ಣು ಮಗಳು ಏನ್ ಮಾಡಬಹುದಿತ್ತು, ಅಂಗೈಯಲ್ಲಿ ಒಂದು ಹಾಲನ್ನು ತೋರಿಸ್ತಾಳೆ. ಆ ಸನ್ನಿವೇಶ ಆದ ಕೂಡಲೇ ದರ್ಶನ್ ವಿಷಯ ಗೊತ್ತಾಗತ್ತೆ. ಆ ಚೇಲಾನನ್ನ ಹಿಡ್ಕೊಂಡು ಅವನ ಕಣ್ಣನ್ನು ಕಿತ್ತು ಬಿಸಾಕ್ತಾನೆ. ಆ ದೃಶ್ಯ ತುಂಬಾ ಕ್ರೂರವಾಗಿ ಕಾಣಿಸುತ್ತೆ. ಆದ್ರೆ ನಿರ್ದೇಶಕರು ಎಷ್ಟು ಅಚ್ಚುಕಟ್ಟಾಗಿ ಕಟ್ಕೊಟ್ಟಿದ್ದಾರೆ ಅಂದ್ರೆ ಅಲ್ಲಿ ಕ್ರೌರ್ಯ ಎದ್ದು ಕಾಣೋದಿಲ್ಲ. ಯಾರೆಲ್ಲ ಹೆಣ್ಣಿನ ನಗ್ನತೆಯನ್ನ ಬಯಸ್ತಾರೆ ಅಂತಹ ಕಾಮುಕ ಕಣ್ಣುಗಳನ್ನ ಕಿತ್ತಾಕುವಂತಹ ಪ್ರಯತ್ನವನ್ನ ನಿರ್ದೇಶಕರು ಆ ಸನ್ನಿವೇಶ ಕಟ್ಟಿಕೊಡೋ ಮೂಲಕ ಮಾಡಿದ್ದಾರೆ. ಇದೊಂದೇ ಒಂದಲ್ಲ, ಇಂತಹ ಸಾಕಷ್ಟು ಸನ್ನಿವೇಶಗಳು ನಮ್ಮನ್ನ ಅಲ್ಲಿ ಕಾಡುತ್ತವೆ. ಸಿನಿಮಾ ನೋಡ್ ಬಂದ ಮೇಲೂ ಕೂಡ ಶೋಷಿತ ದಮನಿತ ಸಮುದಾಯಗಳ ಕಂಡಂತಹ ಕಷ್ಟ ಕಾರ್ಪಣ್ಯ ಎಂಥದ್ದು 70 80 ಈ ಒಂದು ದಶಕದಲ್ಲಿ ಈಗಲೂ ಕೂಡ ಅವರೇನು ದೊಡ್ಡದಾಗಿ ನೆಮ್ಮದಿಯಾಗಿ ಇಲ್ಲ, ಸಾಕಷ್ಟು ಸಮಸ್ಯೆಗಳ ಮಧ್ಯೆನೇ ಇದ್ದಾರೆ. ನೋಡಿ, ಇಲ್ಲಿ ಕಾಡಿನವರು ಗೆಲ್ಲಿಸಿದ್ದಾರೆ ಅನ್ನುವಂಥದ್ದನ್ನು ನಾನು ಮೊದಲಿಗೆ ಹೇಳಿದೆ. ಯಾವ ಕಾಡಿನವರು, ಯಾರು? ಸಿನಿಮಾದ ಶೀರ್ಷಿಕೆನೆ ಹೇಳುತ್ತೆ ಕಾಟೇರ. ಕಾಟೇರ ಅಂದ್ರೆ ಏನು? ಕಾಡು, ಕೋಣ. ಕೋಣ ಸ್ಕ್ರೀನ್ ಮೇಲೆ ಕಾಣಿಸಿಕೊಂಡಂತಹ ಬಹುಪಾಲು ಸಿನಿಮಾಗಳು ಸೂಪರ್ ಡೂಪರ್ ಹಿಟ್ ಆಗಿವೆ. ನಿಮ್ಗೆ ಹಾಗೆ ನೋಡಿದ್ರೆ ಕಾಂತಾರ ಅಂದ್ರೂ ಕೂಡ ಕಾಡು ಅಂತಲೇನೆ ಅರ್ಥ. ಅಲ್ಲೂ ಕೂಡ ಕಂಬಳದಲ್ಲಿ ಕಾಣಿಸಿಕೊಳ್ಳುವಂಥದ್ದು ಕೋಣಗಳೇ. ಕಾಟೇರ ಅಂದ್ರೆ ಮತ್ತೂ ಒಂದು ಸ್ಪಷ್ಟವಾಗಿ ಹೇಳಬಹುದಾದಂತಹ ಸಂಗತಿ, ನೆಲಮೂಲ ಸಂಸ್ಕೃತಿಯ ಪ್ರತೀಕ, ಶ್ರೀಮಂತಿಕೆಯ ಪ್ರತೀಕ, ಕೆಚ್ಚದೆಯ ಪ್ರತೀಕ ಮಹಿಷ. ಸಾಕಷ್ಟು ಸಲ ದರ್ಶನ್ ಚಾಮುಂಡಿ ಬೆಟ್ಟಕ್ಕೋಗಿ ಚಾಮುಂಡೇಶ್ವರಿಯ ದರ್ಶನ ಮಾಡಿ ಬರುವಂತಹ ಸಂದರ್ಭದಲ್ಲಿ ಅವರು ನೋಡಿಯೇ ಇರ್ತಾರೆ ಮಹಿಷಾಸುರನನ್ನ. ಮಹಿಷ ಮಂಡಲದ ಮಹಾನ್ ದೊರೆ ಮಹಿಷ. ಇದು ಒಂದು ಲೆಕ್ಕ. ಮತ್ತೊಂದು ಲೆಕ್ಕಕ್ಕೆ ಬಂದ್ರೆ ನೋಡಿ, ಒಂದು ಕಾಡಿನವರು ಅಂತ ನಾನು ಹೇಳಿದೆ, ಮೈಸೂರು ಕಾಡಿನವರು ಅಂತಲೇ ಇಟ್ಕೊಳ್ಳೋಣ. ದೇವರಾಜ ಅರಸು ಅವರ ವಿಚಾರ ಈ ಸಿನಿಮಾದಲ್ಲಿ ಬಹುದೊಡ್ಡ ಖುಷಿಯನ್ನ ತರಿಸುತ್ತೆ. ಆ ಸಿನಿಮಾದ ದಿಕ್ಕನ್ನು ಬದಲಿಸೋದೇನೆ ಉಳುವವನು ಭೂಮಿಯ ಒಡೆಯ ಅನ್ನುವಂತಹ ಒಂದು ಬಹುಮುಖ್ಯ ನಿರ್ಧಾರವನ್ನ, ಕಾನೂನನ್ನ ತಂದಂತಹ ಒಂದು ಸನ್ನಿವೇಶದಿಂದ ಶುರುವಾಗತ್ತೆ. ಆದ್ರೆ ಅಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, 1951ರಲ್ಲೇ ಇದು ಜಾರಿಯಾಗಿತ್ತು. ಆದ್ರೆ ಅದನ್ನ ಕಾರ್ಯರೂಪಕ್ಕೆ ತರೋದಕ್ಕೆ ಮೇಲ್ವರ್ಗ ಮತ್ತು ಕೆಳವರ್ಗ ಯಾರು ಉಳ್ತಿದ್ರು ಅವರು ಉಳೋ ರೀತಿಲೇ ಇದ್ರು, ಯಾರು ಜಮೀನನ್ನು ಕೊಟ್ಟು ಅವರಿಂದ ಆ ಸುಂಕವನ್ನು ಪಡಿತಾ ಇದ್ರು ಅವರು ಮೆರಿತಾನೇ ಇದ್ರು. ಅದೊಂದು ನಿದರ್ಶನವಾಗಿ ಸ್ಪಷ್ಟವಾಗಿ ನಮಗೆ ಕಾಣಿಸುತ್ತೆ. ಅಂತಹ ದೇವರಾಜ ಅರಸು ಅವರು ಪದೇ ಪದೇ ಹೇಳ್ತಿದ್ರು, ಶೋಷಿತ ವರ್ಗಗಳು ಲಾಭ ಪಡೆಯೋಕ್ಕೋಸ್ಕರ ಒಂದಾಗ್ತವೆ, ರಾಜಕೀಯವಾಗಿ ಮೇಲೇಳುವಂತಹ ಸಂದರ್ಭದಲ್ಲಿ ಜಾಗೃತವಾಗೋದಿಲ್ಲ ಅನ್ನೋ ಮಾತನ್ನ ಹೇಳಿದ್ರು. ಯಾಕಂದ್ರೆ ಅವರು ತಳ ಸಮುದಾಯಗಳು, ಶೋಷಿತ ಸಮುದಾಯಗಳು, ಇವುಗಳ ಏಳಿಗೆಗೋಸ್ಕರ ಟೊಂಕ ಕಟ್ಟಿ ನಿಂತಿದ್ರು. ರಾಜಕೀಯವಾಗಿ ಎಲ್ಲರನ್ನು ಸಬಲರನ್ನಾಗಿಸಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಯಸಿದ್ದು ಅದೇ. ಅಂತಹ ಪ್ರಯತ್ನ ಮಾಡುವಲ್ಲಿ ಎಲ್ಲೋ ಒಂದು ಕಡೆ ಸಂಪೂರ್ಣ ಯಶಸ್ಸನ್ನ ದೇವರಾಜ ಅರಸು ಅವರು ಕಂಡಿರಲಿಲ್ಲ. ದೇವರಾಜ ಅರಸು ಕಾಡಿನವರು, ಮೈಸೂರು ಕಾಡಿನವರು, ಇದು ಒಂದು. ಜೊತೆಲಿ LG Havanur ವರದಿಯನ್ನ ತರುವಂತಹ ಸಂದರ್ಭದಲ್ಲೂ ಕೂಡ ಇದೇ ಮೇಲ್ವರ್ಗ ಯಾರೆಲ್ಲ ಜಗಪತಿ ಬಾಬು ಪಾತ್ರ ಮಾಡಿರಬಹುದು ಅಥವಾ ಅವಿನಾಶ್ ಅವರ ಪಾತ್ರ, ಅವರೆಲ್ಲರೂ ಕೂಡ ವಿರೋಧ ವ್ಯಕ್ತಪಡಿಸಿದ್ರು. ಕಾರಣ, ಹಿಂದುಳಿದವರಿಗೆ ಶೈಕ್ಷಣಿಕವಾಗಿ ಮತ್ತು ಔದ್ಯೋಗಿಕವಾಗಿ ಮೀಸಲಾತಿಯನ್ನು ಕಲ್ಪಿಸೋದನ್ನ ವಿರೋಧಿಸಿದ್ದಂತಹ ಸಮುದಾಯಗಳೇನೆ ಈ ಸಿನಿಮಾದಲ್ಲೂ ಕೂಡ ವಿಲನ್ಗಳ ರೀತಿಯಲ್ಲಿ ಸ್ಪಷ್ಟವಾಗಿ ನಮಗೆ ಕಾಣಿಸ್ತವೆ. ವಿಶೇಷ ನೋಡಿ, ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ, LG Havanur ವರದಿ ಹಿಂದುಳಿದವರ ಬೈಬಲ್ ಅಂತ. ಹಾವನೂರು ವರದಿ ಕೊಟ್ಟಂತಹ ದೇವರಾಜ ಅರಸು ಮೈಸೂರಿನ ಕಾಡಿನವರು, ಕಾಟೇರನ ಕಾಡಿನವರು. ಇದು ಒಂದು. ಎರಡನೇದು, ಡಾಕ್ಟರ್ ರಾಜ್ಕುಮಾರ್ ಅದೇ ಕಾಡಿನಿಂದ ಬಂದಂಥವ್ರು. ಅವರ ಮೊದಲ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗ್ಲಿಕ್ಕೆ ಕಾರಣವಾಗಿದ್ದು ಆ ಪಾತ್ರ ಬೇಡರ ಕಣ್ಣಪ್ಪ. ನೋಡಿ, ಅವರ ದೊಡ್ಡ ಸಿನಿಮಾದ ಲಿಸ್ಟ್ ತೆಗೆದು ನೋಡಿದ್ರೆ ಸೂಪರ್ ಡೂಪರ್ ಹಿಟ್ ಆದಂತಹ ಲಿಸ್ಟ್, ಕುಲಕಸುಬು ಆಧಾರಿತ ತಳ ಸಮುದಾಯಗಳ ಪಾತ್ರಗಳನ್ನ ಯಾವಾಗೆಲ್ಲ ಡಾಕ್ಟರ್ ರಾಜ್ಕುಮಾರ್ ಅವರು ಮಾಡಿದ್ದಾರೆ, ಸೂಪರ್ ಡೂಪರ್ ಹಿಟ್ ಆಗಿವೆ. ನಿಮಗೆ ಒಂದು ಲೀಸ್ಟೇ ಕೊಡ್ಬೋದು. ಬೇಡರ ಕಣ್ಣಪ್ಪ, ಮಹಿಷಾಸುರ ಮರ್ದಿನಿ ಕನ್ನಡದ ಮೊಟ್ಟ ಮೊದಲ ಪ್ಯಾನ್ ಇಂಡಿಯಾ ಫಿಲಂ ಅನ್ನೋದನ್ನ ಬಹುಪಾಲು ಜನಕ್ಕೆ ಗೊತ್ತಿರಬೇಕು. ಬೆಂಗಾಲಿಯಲ್ಲಿ ಸಿನಿಮಾ ಬಂದಿತ್ತು, ಹಿಂದಿಲಿ ಡಬ್ಬಾಗಿತ್ತು, ತೆಲುಗಲ್ಲಿ ಡಬ್ಬಾಗಿತ್ತು, ತಮಿಳಲ್ಲಿ ಡಬ್ಬಾಗಿತ್ತು, ಮರಾಠಿಯಲ್ಲೂ ಡಬ್ಬಾಗಿತ್ತು. ಆ ಸಿನಿಮಾದಲ್ಲಿ ಮಹಿಷಾಸುರನ ಪಾತ್ರವನ್ನ ಸಾಕ್ಷಾತ್ ಡಾಕ್ಟರ್ ರಾಜ್ಕುಮಾರ್ ಅವರು ಮಾಡಿದ್ರು. ಯಾವಾಗೆಲ್ಲ ಸ್ಕ್ರೀನ್ ಮೇಲೆ ನೊಂದವರ ಪರವಾಗಿ ಒಬ್ಬ ಹೀರೋ ಎದ್ದು ನಿಂತು ನೋಯಿಸುವವರ ದವಡೆ ಹಲ್ಲು ಮುರಿತಾನೋ ಆಗೆಲ್ಲರೂ ಕೂಡ ಗಾಂಧಿ ಕ್ಲಾಸಲ್ಲೋ ಅಥವಾ ಬಾಲ್ಕಾನಿಗಿಂತ ಕೆಳಗಿರುವಂತಹ ಮಿಡ್ಲ್ ಕ್ಲಾಸಲ್ಲೋ ಕೂತು ಶಿಳ್ಳೆ ಹೊಡೆಯುವಂತಹ ಜನ ಶೋಷಿತ ದಮನಿತ ಜನ. ಅವರು ಯಾವತ್ತು ಖುಷಿ ಪಡ್ತಾರೆ, ಅವರ ನೋವುಗಳನ್ನು ಯಾವತ್ತು ಸ್ಕ್ರೀನ್ ಮೇಲೆ ನೋಡ್ತಾರೆ, ಅವತ್ತು ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗಿದೆ.
ಮಹಾನಾಯಕ ಅಂತ ಒಂದು ಸೀರಿಯಲ್ ಬಂತು. ಆ ಸೀರಿಯಲ್ ಸೂಪರ್ ಡೂಪರ್ ಹಿಟ್ ಆಗ್ಲಿಕ್ಕೆ ಕಾರಣ ಆ ಸಮುದಾಯಗಳು ನೊಂದು ಬೆಂದು ಬಸವಳಿದು ನರಳಿ ನರಕವನ್ನು ಕಂಡಂತಹ ಸಂದರ್ಭಗಳಿಗೆ ತಕ್ಕ ಪ್ರತ್ಯುತ್ತರ ಕೊಡುವಂತಹ ಒಂದು ದೃಶ್ಯ ಅಥವಾ ಒಂದು ಪಾತ್ರ ಅಥವಾ ಒಂದು ಹೀರೋ ಬಂದಾಗ್ಲೇನೆ ಖುಷಿ ಪಡುವಂಥದ್ದು. ಕಾಟೇರ ಕೂಡ ಅದೇ ಕಾರಣಕ್ಕೆ ಹಿಟ್ಟಾಗಿದೆ. ನೋಡಿ, ಸನಾದಿ ಅಪ್ಪಣ್ಣ ಅಂತಹ ಸಿನಿಮಾ ಮಾಡಿದ್ರು, ಸೂಪರ್ ಡೂಪರ್ ಹಿಟ್ ಆಯ್ತು. ಎಂತಹ ಒಂದು ವೃತ್ತಿಯನ್ನ ನೆಚ್ಚಿಕೊಂಡಂತಹ ವ್ಯಕ್ತಿಯ ಪಾತ್ರವನ್ನು ಮಾಡಿದ್ರು ಡಾಕ್ಟರ್ ರಾಜ್ಕುಮಾರ್. ಬಂಗಾರದ ಪಂಜರ, ಒಬ್ಬ ಸಾಮಾನ್ಯ ಕುರಿಗಾಹಿ ಕುರುಬನ ಪಾತ್ರವನ್ನು ಮಾಡಿದ್ರು. Bhakta Kanakadasa super duper hit ಆಯ್ತು. ಯಾಕೆ? ಅದೇ ಉಳ್ಳವರ ಮತ್ತು ಉಳ್ಳದವರ ನಡುವಿನ ಹೋರಾಟದ ಪ್ರತೀಕವಾಗಿ, ಧ್ವಜವಾಗಿ, ಶಕ್ತಿಯಾಗಿ, ಯುಕ್ತಿಯಾಗಿ ಆ ಹೀರೋ ಕಾಣಿಸಿದ್ರೆ, ಆ ಕತೆ ಕಾಣಿಸಿದ್ರೆ, ಹೋರಾಟದ ಪ್ರತೀಕವಾಗಿ ಮತ್ತಷ್ಟು ಜನರನ್ನ ಪ್ರೇರೇಪಿಸಿದ್ರೆ ಆ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗತ್ತೆ. ಭಕ್ತ ಕುಂಬಾರ ಸಾಕಷ್ಟು ಲೀಸ್ಟ್ ಸಿಗುತ್ತೆ ನಮಗೆ ಡಾಕ್ಟರ್ ರಾಜ್ಕುಮಾರ್ ಅವರು. ಅದೇ ರೀತಿ ದರ್ಶನ್ ಅವರು ಯಾವಾಗೆಲ್ಲ ಇಂತಹ ಪಾತ್ರಗಳನ್ನ ಮಾಡಿದ್ದಾರೆ, ಅವರು ಸೋತಿಲ್ಲ, ಬದಲಾಗಿ ಫಿನಿಕ್ಸ್ ರೀತಿಲಿ ಎದ್ದು ಬಂದಿದ್ದಾರೆ. ಸಂಗೊಳ್ಳಿ ರಾಯಣ್ಣ ಪಾತ್ರ ಮಾಡಿದಾಗ್ಲೂ ಕೂಡ ಹೊಸ ದಾಖಲೆಯನ್ನ ಬರೆದಿತ್ತು ದರ್ಶನ್ ಅವರ ಸಿನಿಮಾ. ಈಗ ಕಾಟೇರ ಒಬ್ಬ ಕಮ್ಮಾರನ ಪಾತ್ರವನ್ನ ದರ್ಶನ್ ಅವರು ಎಷ್ಟು ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಅಂದ್ರೆ, ಆ ಸಿನಿಮಾದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಡೈಲಾಗನ್ನು ಕೂಡ ದರ್ಶನ್ ಅವರು ಹೇಳ್ತಾರೆ. ಎಲ್ಲೋ ಒಂದು ಕಡೆ ಆ ಹಂತಕ್ಕೆ ದರ್ಶನ್ ಅವ್ರು ಹೋಗ್ತಾರೋ ಬಿಡ್ತಾರೋ, ಆದ್ರೆ ಒಂದು ಪ್ರಯತ್ನವನ್ನಂತೂ ಮಾಡ್ತಿದ್ದಾರೆ. ಅವರ ಜೊತೆಲಿರೋರು ಪ್ರತ್ಯಕ್ಷವಾಗೋ ಪರೋಕ್ಷವಾಗೋ ತಳ ಸಮುದಾಯಗಳ ಪರವಾಗಿ ದರ್ಶನ್ ಅವರ ಪಾತ್ರಗಳು ಜೀವಂತಿಕೆಯನ್ನ ಪಡ್ಕೊಂಡು ಗರ್ಜಿಸ್ತಿವೆ, ಆರ್ಭಟಿಸ್ತಿವೆ, ಅಬ್ಬರಿಸ್ತಿವೆ. ನಿಮಗೆ ಕಾಂತಾರದಲ್ಲಿ ಕೋಣಗಳಿದ್ವು, ಕಂಬಳದಲ್ಲಿ ಸಂಪತ್ತಿಗೆ ಸವಾಲ್ ಅನ್ನುವಂತಹ ಉಳ್ಳ ಮತ್ತು ಉಳ್ಳವರ ಮತ್ತು ಉಳ್ಳದವರ ನಡುವಿನ ಹೋರಾಟದಲ್ಲೂ ಕೂಡ ಡಾಕ್ಟರ್ ರಾಜ್ಕುಮಾರ್ ಅವರು ಸಂಪತ್ತಿಗೆ ಸವಾಲೆಸೆದು ಎಮ್ಮೆ ಮೇಲೆ ಬಂದಿದ್ರು. ನೋಡಿ, ಮಹಿಷ ಮತ್ತು ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗಿರೋದಕ್ಕೆ ಕಾರಣ ನೆಲಮೂಲ ಸಂಸ್ಕೃತಿಯನ್ನ ತೆರೆ ಮೇಲೆ ನೋಡಿದಾಗ ಯಾರಾದ್ರೂ ಕೂಡ ಅದನ್ನ ಇಷ್ಟಪಟ್ಟೇ ಪಡ್ತಾರೆ. ಕಾಟೇರ ಅಂದ್ರೂ ಕಾಡೆ, ಕಾಂತಾರ ಅಂದ್ರೂ ಕಾಡೆ, ಮಹಿಷ ಕೂಡ ಅದೇ ಕಥೆಯನ್ನ ಅದೇ ಕಥನವನ್ನ ಹೇಳುತ್ತೆ. ಹಾಗಿದ್ರೆ ಮೈಸೂರು ಕಾಡಿನವರು ಈ ಸಿನಿಮಾವನ್ನ ಮಾಡಿದ್ರ ಅಥವಾ ಮೈಸೂರ ಕಾಡಿಗೂ ಮತ್ತು ಈ ಸಿನಿಮಾಗೂ ಸಾಕಷ್ಟು ಸಾಮ್ಯತೆ. ನೊಂದವರ, ಶೋಷಿತರ, ದಮನಿತರ ಒಂದು ಅಸಹನೆಯ ಕಟ್ಟೆ ಇತ್ತಲ್ಲ, ಅದು ಒಡೆದು ಎಲ್ಲವೂ ಕೂಡ ಬಗೆಹರಿಯುವಂತಹ ಹಂತಕ್ಕೆ ಬರುವ ಕಥನವನ್ನು ನೋಡಿದಾಗ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗೇ ಆಗುತ್ತೆ. ಕರ್ಣನ್ನದೇ ಹೇಳ್ತು, ನಮಗೆ ಹಸುರನ್ನದೇ ಹೇಳ್ತು, ಮಾಮಣ್ಣನ್ನದೇ ಹೇಳ್ತು, ಜೈ ಭೀಮ್ ಕೂಡ ಅದೇ ಹೇಳ್ತು. ಆ ಕಾರಣಕ್ಕೋಸ್ಕರನೇ ಈ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗಿದೆ ಅನ್ನುವಂಥದ್ದು ಚರ್ಚೆ. ನೀವೇನಂತೀರಾ? ಕಮೆಂಟ್ ಮಾಡಿ.